ಕ್ಯಾಮ್ರಾಮನ್ ಜಯರಾಜ್ ಜೊತೆ ವಿನೋದ್ ಕುಮಾರ್, ಶಿವಮೊಗ್ಗ.
ಏನು ಸಂತೋಷ್ ಕುಟುಂಬ.
ದಯಮಾಡಿ ನೀವಲ್ಲಿ ಎಲ್ಲರಲ್ಲೂ ನಾನು ಕೇಳ್ಕೊಳೋದು ನನ್ನ ಅಣ್ಣಗೆ.
ಸಂಜೆ ಐದೂವರೆಗೆ ಕಾಲ್ ಬಂತು, ನಿಮ್ಮ ಬ್ರದರ್ ಏನೋ ಕೆಮ್ಮಣ್ಣುಗುಂಡಿಯಲ್ಲಿ ಪಾರ್ಕ್ ಇದು ಮಾಡಕ್ ಹೋದಾಗ ಮಿಸ್ ಆಗಿದ್ದಾರೆ, ಕಾಲ್ ಜಾರಿ ಫೋಟೋ ತೆಗಿಯಕ್ಕೆ ಹೋಗಿ ಅಂತ ಹೇಳಿ. ಅದು ಆ ಗೊತ್ತಾಗಿರ್ತಕ್ಕಂಥ ಘಟನೆಯನ್ನ ಇದು ಮಾಡ್ಕೊಂಡು ನಾವು ಊರಿಗೆ ಬರೋಕೆ ನಮ್ಮ ತಂದೆ, ನಮ್ಮ ತಮ್ಮರು, ಪಕ್ಕದ ಮನೆಯವರು ಬಂದಿದ್ರು. ಇಲ್ಲಿಗೆ ಫೋನ್ ಮಾಡಿದ್ದಿಲ್ಲ, ಅವರು ಹಿಂಗಾಗಿದೆ ಅಂತೆ, ಕೆಮ್ಮಣ್ಣುಗುಂಡಿನಲ್ಲಿ ಏನೋ ಫೋಟೋ ತೆಗಿಯಕ್ಕೆ ಹೋಗಿ ಮಿಸ್ ಆಗಿ ಬಿದ್ದಿದ್ದಾರೆ, ಹಾಗಾಗಿ ಅವರನ್ನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಡೆಡ್ ಬಾಡಿ ಶಿಫ್ಟ್ ಮಾಡಿದ್ದೀವಿ ಬಂದು ಅಂತ ಹೇಳಿ. ಬಟ್ಟು ಆ ಘಟನೆಗಳು ಪೂರ ಪೂರ್ವ ತಿಳ್ಕೊಳ್ಬೇಕು ಅನ್ನೋಷ್ಟೊತ್ತಿಗೆ ಆಲ್ರೆಡಿ ನಾವು ಮೆಂಟಲಿ ಡಿಪ್ರೆಷನ್ ಆಗ್ಬಿಟ್ವಿ. ಯಾಕಂತಂದರೆ ಏನೂ ಇಲ್ಲದೆ ಇರ್ತಕ್ಕಂಥವ್ರು, ಎಲ್ಲ ಗೊತ್ತಿರತಕ್ಕಂಥವ್ರು, ಈ ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಕ್ಕಂಥ ಎಲ್ಲದ್ರ ಬಗ್ಗೆ ಜ್ಞಾನ ಇರ್ತಕ್ಕಂಥವ್ರು, ಶಿಕ್ಷಕರಾಗಿ ಒಂದು ಫೋಟೋ ತೆಗಿಯೋಕೆ ಅಲ್ಲಿಂದ ಬೀಳಕ್ಕೆ ಸಾಧ್ಯನಾ? ಅಲ್ಲಿಂದ ಬೀಳ್ತಕ್ಕಂಥದ್ದು ಹೇಗೆ ಸಾಧ್ಯ ಅನ್ನೋದು ನಮಗೆ ಅದು ಮನಸ್ಸಲ್ಲಿ ಕಾಡ್ತಾ ಇರೋದ್ರಿಂದ ನಮಗೆ ಅದೇ ಒಂದು ಡೌಟ್ ಆಗಿರೋದು. ಏನಪ್ಪ, ಎಲ್ಲದನ್ನು ಗೊತ್ತಿರ್ತಕ್ಕಂಥದ್ದು, ಸಮಾಜದಲ್ಲಿ ಆಗ್ತಕ್ಕಂಥ ಎಲ್ಲ ಬಗ್ಗೆ ಜ್ಞಾನ ಇರ್ತಕ್ಕಂಥವ್ರು, ನಾಲ್ಕು ಜನ ಬುದ್ಧಿ ಹೇಳ್ತಕ್ಕಂಥವ್ರು, ಅವರು ಬೀಳ್ತಕ್ಕಂಥದ್ದು ಸಾಧ್ಯತೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಆಮೇಲೆ ಅವರು ಡೆಡ್ ಬಾಡಿಯನ್ನು ನೋಡಿದಾಗ ನಮಗೆ ಅನ್ಸಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಇವರು ಒಂದೊಂದು ಮೀಡಿಯಾದಲ್ಲಿ ಒಂದೊಂದು ರೀತಿ ಬಂದಿದೆ.
ನಾನು ಹೇಳ್ಬಿಟ್ಟಿದ್ದೀನಿ, ಅದಕ್ಕೆ ಅವ್ರು ಬರ್ನೇ ಇರೋದು. ನೀನು ತಪ್ಪು ತಿಳ್ಕೊಬೇಡ ನನ್ನ ಬಗ್ಗೆ, ನೀನು ನಾನು ಬಂದಿರೋದಿಲ್ಲ, ಇವೆಲ್ಲ ಮಾಡಬೇಡ ನೀನು. ನೀನು ಮೀಡಿಯಾ ನೋಡಿ ನನಗೆ ಬೇಜಾರಾಯ್ತು.
ಒಂದು ಮೀಡಿಯಾದಲ್ಲಿ ಏನು ಹೇಳಿದ್ದಾರೆ, ಅರವತ್ತೆರಡು ಅಡಿಯಿಂದ ಬಿದ್ದಿದ್ದಾರೆ ಅಂತ ಹೇಳಿದ್ದಾರೆ. ಒಂದು ಪೇಪರ್ ನ್ಯೂಸಲ್ಲಿ ಎಂಬತ್ತಡಿಯಿಂದ ಬಿದ್ದಿದೆ ಅಂತ ಹೇಳಿದ್ದಾರೆ. ನಾರ್ಮಲ್ ಆಗಿ ಐದು ಹತ್ತಡಿಯಿಂದ ಬಿದ್ದರೆ ಕೈ ಕಾಲೆಲ್ಲ ಮುರಿದು ಹೋಗ್ತವೆ. ಬಟ್ ಎಂಬತ್ತಡಿ ಆಳಕ್ಕೆ ಬಿದ್ದಾಗ ಬಟ್ ಬಾಡಿ ತುಂಬ ಸ್ಪೇರ್ ಡ್ಯಾಮೇಜ್ ಆಗಬೇಕಾಗಿತ್ತು. ಬಟ್ ಎಲ್ಲೂ ಡ್ಯಾಮೇಜ್ ಆಗಿಲ್ಲ. ತಲೆಯಲ್ಲಿ ಒಂದು ಎರಡು ಮೂರು ಥರ ಗಾಯಗಳನ್ನು ಬಿಟ್ಟರೆ ಅದರ್ವೈಸು ಕೆಳಗಡೆ ಎಲ್ಲೂ ಇಲ್ಲ. ಹಾಕೊಂಡಿರೋ ಬಟ್ಟೆ ಆಗಲಿ, ಕೊಳ್ಳಿ ಕಟ್ಕೊಂಡಿರ್ತಕ್ಕಂಥ ಕರ್ಚೀಫ್ ಆಗಲಿ, ಎಲ್ಲೂ ಕೂಡ ಯಾವುದೂ ಇದು ಆಗಿಲ್ಲ. ಅದು ಯಾವ ರೀತಿ ಹೇಗಿದೆ ಹಾಗೆ ಇದೆ. ಬಟ್ ಅವೆಲ್ಲಗಳನ್ನು ನೋಡಿದಾಗ ಇದು ನಮಗೆ ಸಹಜವಾಗಿರ್ತಕ್ಕಂಥ ಸಾವಲ್ಲ ಅನಿಸ್ತಾ ಇದೆ. ಇದರಲ್ಲಿ ಏನೋ ಒಂದು ಬೇರೆ ರೀತಿ ಆಗಿದೆ ಅಂತೇಳಿ ಅನುಮಾನ ಬರ್ತಾ ಇದೆ. ಹಾಗಾಗಿ ನಮ್ಮ ಅಣ್ಣವ್ರ ಸಾವಿಗೆ ಅದು ಏನು ಕಾರಣ ಇದೆ, ನಿಜಾಂಶ ಏನಿದೆ ಅಂತಕ್ಕಂಥದ್ದು ನಮಗೆ ಹೊರಗೆ ಬರಬೇಕು. ಆ ಒಂದು ಉದ್ದೇಶಕ್ಕೋಸ್ಕರ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಅದರ ಸತ್ಯ ಸತ್ಯತೆಗಳು ಏನಿದಾವಲ್ವ, ಅದು ಆದಷ್ಟು ಬೇಗನೆ ತನಿಖೆ ಮೂಲಕ ಅದರದ್ದು ಏನಿದೆ ಫೈನಲ್, ಯಾಕೆ ಆಯಿತು, ಅದು ಯಾವ ಕಾರಣದಿಂದ ಆಗಿದೆ ಅನ್ನೋದನ್ನು ನಮಗೆ ನೀವು ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋದನ್ನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ.
ತಾವು ನೋಡ್ತಾ ಇರ್ಬೋದು, ಆ ಮೃತ ದುರ್ದೈವಿ ಏನ್ ಶಿಕ್ಷಕರಾಗಿರ್ತಕ್ಕಂಥ ಸಂತೋಷ್ ಅವರ ತಮ್ಮನ ಅಳಲದು. ಸರ್, ನಿಮಗೆ ಕರೆ ಮಾಡಿ ತಿಳಿಸಿದ್ದಾರೆ ಈ ರೀತಿ ಅನಾಹುತ ಆಗಿದೆ ಅಂತ ಕರೆ ಮಾಡಿ ತಿಳಿಸಿದ್ದಾರೆ?
ನಾನು ಆ ಇಪ್ಪತ್ತನೇ ತಾರೀಕಿನ ದಿನ ನನ್ನ ಮೊಬೈಲ್ ಸ್ವಿಚ್ ಆಫ್ ಇತ್ತು, ನಾನು ಮೀಟಿಂಗಲ್ಲಿದ್ದೆ ಅವತ್ತು. ನಮ್ಮದು ವರ್ಕಿಂಗ್ ಡೇಸ್ ಲಾಸ್ಟ್ ಆಗಿರೋದ್ರಿಂದ ಮೀಟಿಂಗಲ್ಲಿದ್ದೆ, ಸ್ವಿಚ್ ಆಫ್ ಆಗಿತ್ತು ಫೋನ್ ನಂದು. ನಾನು ಐದು ಗಂಟೆ ಅಷ್ಟೊತ್ತಿಗೆ ಫೋನನ್ನು ಆನ್ ಮಾಡ್ಕೊಂಡೆ. ಪದೇ ಪದೇ ಫೋನ್ ಬಂದು ಡಿಸ್ಟರ್ಬ್ ಮಾಡೋದ್ರಿಂದ ಏರೋಪ್ಲೇನ್ ಮೋಡಲ್ಲಿ ಹಾಕೊಂಡಿದ್ದೆ ನಾನು. ಐದು ಗಂಟೆ ಅಷ್ಟೊತ್ತಿಗೆ ಸುಮಾರಷ್ಟು ಕರೆಗಳು ಬಂದಿದ್ದು ನನಗೆ ಆಲ್ರೆಡಿ. ನಮ್ಮ ಊರಿಂದ ಬಂದಿದ್ದು, ನಮ್ಮ ಮನೆ ಕಡೆಯಿಂದ ಬಂದಿದ್ದು, ಆಮೇಲೆ ನಮ್ಮ ಅತ್ತಿಗೆಮ್ಮನ ಮನೆ ಕಡೆಯಿಂದ ಬಂದಿದ್ದು ಬಂದ ಬಂದಿದ್ದು. ನಾನು ಆನ್ ಮಾಡಿದ ತಕ್ಷಣ ಸುಮಾರಷ್ಟು ಮಿಸ್ ಕಾಲ್ ಬಂದಾಗ ನಾನು ಫಸ್ಟ್ ಫೋನ್ ಮಾಡಿದ್ದು ನಮ್ಮ ತಮ್ಮಗೆ, ಯಾಕೆ ಏನು ಅಂತೇಳಿ. ಅವಾಗ ಅವ್ನು ಹಿಂಗೆ ಹೇಳ್ದ, ಅಣ್ಣಯ್ಯ ಹಿಂಗೆಲ್ಲ ಸೆಲ್ಫಿ ಹೊಡ್ಕೊಳಕ್ಕೆ ಹೋಗಿ ಬಿದ್ದಿದ್ದಾನಂತೆ, ತುಂಬ ಸೀರಿಯಸ್ ಆಗಿದೆ ಅಂತೆ, ನೀವು ಬೇಗ ಬಾ ಅಂತ. ಸೊ ಸರಿ ಆಯಿತು ಅಂತೇಳಿ ನಾನು ಅಲ್ಲಿಂದ ಹೊರಟು ಬಂದೆ. ಹೊರಟು ಬಂದ ಮೇಲೆ ಅಷ್ಟೊತ್ತಿಗೆ ಗೊತ್ತಾಯಿತು, ಆಲ್ರೆಡಿ ಎಲ್ಲ ಎಕ್ಸ್ಪರ್ಟ್ ಆಗಿದ್ದಾರೆ, ನಾವು ತರೀಕೆರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಇದ್ದಾರಂತೆ ಡೆಡ್ ಬಾಡಿ, ಅಲ್ಲಿಗೆ ಬಂದು ಬಾಡಿ ಸೇವ್ ಮಾಡ್ಕೊಳ್ರಿ ಅಂತೇಳಿ. ಹಾಗಾಗಿ ಬಟ್ಟು ಅಲ್ಲಿ ಸುಮಾರಷ್ಟು ಅನುಮಾನಗಳು ಕಾಣ ಸ್ಟಾರ್ಟ್ ಆದವು ನಮಗೆಲ್ಲದನ್ನು ವೆರಿಫೈ ಮಾಡಿದಾಗ, ಅಲ್ಲಿಂದ ಬಂದಿರತಕ್ಕಂಥ ಫೋಟೋಸ್ ನೋಡಿದಾಗ, ಆಮೇಲೆ ಅವ್ರ ಮೈ ಮೇಲಾಗಿರ್ತಕ್ಕಂಥ ಗಾಯಗಳನ್ನು ನೋಡಿದಾಗ, ಹೀಗೆ ಒಂದಾದ್ಮೇಲೆ ಒಂದು ಥರ. ಆಮೇಲೆ ಅಲ್ಲಿ ಡೆಡ್ ಬಾಡಿಯನ್ನು ಯಾವುದೇ ಕಾರಣಕ್ಕೂ ಎತ್ತಬೇಕಾದ್ರೆ ಅದು ಪರ್ಮಿಷನ್ ಬೇಕು ಒಂದು. ಆಮೇಲೆ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳನ್ನು ಫಸ್ಟು ನಮಗೆ ತಿಳಿಸ್ಬೇಕಾಗಿತ್ತು, ಹೌದಾ? ಬಟ್ ಅಲ್ಲಿ ಇರ್ತಕ್ಕಂಥವ್ರು ಬೇರೆ ಯಾರೋ ಮೂಲಕವಾಗಿ ನಮಗೆ ಆ ಘಟನೆ ಆಗಿದೆ ಅಂತಕ್ಕಂಥದ್ದು ಕಂಡು ಬಂದಾಗ ನಾವು ಅದ್ರ ಮೇಲೆ ನಾವು ಅನುಮಾನ ಪಡಲೇಬೇಕಾಗುತ್ತೆ. ಹಾಗಾಗಿ ನಾವು ಅದು ಅದು ಏನಾಗಿದೆ ಅಂತಕ್ಕಂಥದ್ದು ನಮಗೆ ಕೂಲಂಕಷವಾಗಿ ಗೊತ್ತಾಗ್ತದೆ, ಸತ್ಯ ಏನು ಅಂತ.
ಏನ್ ಘಟನೆ ನಡೆದಿದೆ, ಆ ಜಾಗಕ್ಕೆ ಯಾರ್ಯಾರು ಹೋಗಿದ್ರು ಅನ್ನೋ ಮಾಹಿತಿ ಏನಾದ್ರು ಇದೆಯಾ ನಿಮ್ಗೆ?
ಆ ಘಟನೆಗೆ ನಮ್ಮ ಅಣ್ಣ ಮತ್ತು ಅತ್ತಿಗೆ ಅವರು ಅವರಿಬ್ಬರೇ ಹೋಗಿದ್ರು. ಶುಕ್ರವಾರ ಸಂಜೆ ಅವ್ರದ್ದು ಸ್ಕೂಲ್ ರಜೆ ಇದೆ ಅಂತ ನಾವು ಅವರು ಸ್ಟಾಫಲ್ಲೆಲ್ಲ ಕೇಳ್ಪಟ್ಟಾಗ ಶುಕ್ರವಾರ ಸಂಜೆ ಅವ್ರ ಸ್ಕೂಲ್ ರಜೆ ಇತ್ತು. ಅವರು ಹೆಡ್ ಮಾಸ್ಟರ್ ಆಗಲಿ ಮತ್ತು ಅವರು ಸಹೋದ್ಯೋಗಿ ಆಗಿರ್ತಕ್ಕಂಥವ್ರು ನಾವು ವಿಚಾರ ಮಾಡಿದಾಗ ಶುಕ್ರವಾರ ಸಂಜೆ ನಮಗೆ ಸ್ಕೂಲ್ ರಜೆ ಇತ್ತು. ಶುಕ್ರವಾರ ಸಂಜೆ ನಾವೆಲ್ಲ ಡಿಸ್ಪ್ಯಾಚ್ ಆದ್ವಿ ಅಂತಂದರು. ಶನಿವಾರ ಬೆಳಗ್ಗೆ ಇವರು ಅಲ್ಲಿಗೆ ಹೋಗೋಕೆ ಪ್ಲಾನ್ ಮಾ ಹೋಗಿದ್ವಿ ಅಂತ ಹೇಳಿ ನಮ್ಮ ಅತ್ತಿಗೆಮ್ಮವರಿಂದನೇ ನಮಗೆ ಸುದ್ದಿ ಬಂದು ಹೇಳಿದ್ರು ಅವರು, ನಾವು ಹೋಗಿದ್ವಿ ಇಬ್ಬರಿಗೆ, ನಾವೆಲ್ಲ ಸುತ್ತಾಡ್ಕೊಂಡ್ ಬಂದ್ವಿ, ಬರ್ಬೇಕಾದ್ರೆ ಲಾಸ್ಟ್ ಮೂಮೆಂಟಲ್ಲಿ ಅಲ್ಲಿ ಒಂದು ಕಡೆ ಟೀ ಕುಡಿದ್ವಿ. ಅದಾದಮೇಲೆ ನೆಕ್ಸ್ಟು ಅಲ್ಲೊಂದು ವ್ಯೂ ಚೆನ್ನಾಗಿತ್ತು, ಫೋಟೋ ನಾವು ಹೊಡ್ಕೊಂಡ್ ನಿಂತ್ಕೊಂಡ್ವಿ, ನಮ್ಮದು ಸಿಂಗಲ್ ಸೆಲ್ಫಿ ನಾವು ಹೊಡೆದ್ರು, ಜೊತೆಗಿರ್ತಕ್ಕಂಥದ್ದು ಒಬ್ಬ ಪ್ರವಾಸಿಗರು ಹೊಡೆದ್ರು. ಅದಾದ ನಂತರ ನಾವು ಹೊಡಿಬೇಕು ಅಂತ ಹೊರಟಿದ್ದೆ. ಸೊ ಹೊರಟಾಗ ಮಧ್ಯೆ ಒಂದು ಲಾರಿ ಬಂತು, ಸ್ಟಾಪ್ ಮಾಡಿದ್ವಿ, ಫೋಟೋ ಬಂತು. ಆಮೇಲೆ ಆ ಕಡೆ ಅವ್ರು ಇನ್ನೊಂದು ಕಾರ್ ಬಂತು, ಸೊ ಅಲ್ಲಿ ನಾವು ಮತ್ತೊಂದು ಕಾರ್ ಬಂದ್ವಿ. ಆಮೇಲೆ ಇಲ್ಲಿ ಜನ ಎಲ್ಲ ಆ ಕಡೆ ಕೆಳಗಿಳಿತೀನಿ ಅಂತ ಅಂದ್ರು. ಒಂದು ಕಾಲು ಕಟ್ಟೆ ಮೇಲಿತ್ತು, ಒಂದು ಕಾಲು ಕೆಳಗಿತ್ತು. ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಹೇಳಿಕೆಗಳು ಬಂದಾಗ ನಮಗೆ ಒಂಚೂರು ಏನೋ ಅನುಮಾನ ಅಂತಕ್ಕಂಥದ್ದು ಕಂಡು ಬಂದಾಗ ಹಾಗಾಗಿ ನಾವು ಅದನ್ನ ತನಿಖೆಗೆ ಒಳಪಡಿಸ್ರಿ ಅಂತೇಳಿ ನಾವು.
ನಾವು ನೋಡ್ತಾ ಇರ್ಬೋದು ಮೃತರ ತಮ್ಮ ಸಂಬಂಧಿಕರು ಮತ್ತು ತಮ್ಮನಾಗಿರ್ತಕ್ಕಂಥ ಅಳಲು. ಈಗ ಮೃತರ ಮೃತ ಸಂತೋಷ್ ಶಿಕ್ಷಕರಾಗಿರ್ತಕ್ಕಂಥ ಮೃತ ಸಂತೋಷ್ ಅವರ ತಾಯಿ ಇದ್ದಾರೆ ನಮ್ಮ ಜೊತೆ. ಅಮ್ಮ, ನಿಮ್ಮ ಹೆಸರೇನು?
ಚಂದ್ರ
ನನ್ನ ಮಗ ದೇವ್ರ.
ಅಮ್ಮ, ಈ ರೀತಿ ಘಟನೆ ನಡೀಬಾರ್ದಿತ್ತು, ನಡೆದೋಗಿದೆ. ಏನ್ ಹೇಳ್ತೀರಿ ಮೇಡಮ್, ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡ್ರಿ ಸರ, ನಮ್ಮ ಮಗ ಅಂತಾನಲ್ಲ, ಸೆಲ್ಫಿ ಮನುಷ್ಯ ಅಲ್ಲ. ಅವನಿಗೆ ಶಿಕ್ಷಣ ಬಿಟ್ಟರೆ, ಶಾಲೆ ಬಿಟ್ಟರೆ, ಮನೆ ಬಿಟ್ಟರೆ ಬೇರೆ ಯಾವುದೂ ಅಲ್ಲ. ಇದೇನು ಉದ್ದೇಶಪೂರ್ವಕ ಆಗೈತಿ ಅಂತ ಹೇಳಿ ನಮಗೆ ಅನಿಸ್ತೈತಿ. ಹಡದ ತಾಯಿ ಹಡದ ನೀವು ನಮಗೆ ನ್ಯಾಯ ಕೊಡಿಸ್ಬೇಕು. ನನ್ನ ಮಗ ದೇವ್ರಂತ ಮನುಷ್ಯ ಅಂತ ನಿಮ್ಮನ್ನ ಕೇಳ್ಕೊಂತನ್ರಿ, ನಮಗೆ ನ್ಯಾಯ ದೊರಕಿಸ್ಕೊಡ್ರಿ.
ತಾವು ನೋಡ್ತಾ ಇರ್ಬೋದು, ಮೃತ ಶಿಕ್ಷಕರಾಗಿರ್ತಕ್ಕಂಥ ಸಂತೋಷ್ ಅವರ ತಾಯಿ ಅಳಲಿದು. ನನ್ನ ಮಗ ಆ ರೀತಿ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಆ ರೀತಿ ಬೀಳಕ್ಕೆ ಚಾನ್ಸಸ್ಸೇ ಇಲ್ಲ, ಏನೋ ಘಟನೆ ನಡೆದೋಗಿದೆ, ನಡೆದಿದೆ, ಇದ್ರ ಬಗ್ಗೆ ಸೂಕ್ತ ತನಿಖೆಯಾಗಿ ನನ್ನ ಮಗನಿಗೆ, ನನ್ನ ಕುಟುಂಬಕ್ಕೆ, ನನಗೆ ಸೂಕ್ತ ನ್ಯಾಯ ದೊರಕಿಸ್ಕೊಡ್ಬೇಕನ್ನೋಕೆ ಈ ಮೂಲಕ ವಿನಂತಿ ಮಾಡ್ತಾವ್ರೆ. ಅಮ್ಮ, ನೀವು ಮೃತ ಸಂತೋಷ್ ಅವ್ರಿಗೆ ಏನಪ್ಪ?
ನನ್ನ ಸ್ವಂತ ತಂಗಿ ನನ್ನ ಅಣ್ಣ. ನನ್ನ ಅಣ್ಣನ ಸ್ವಭಾವ ಹೆಂಗಿತ್ತು ಅಂದ್ರೆ, ನಾಲ್ಕಾರು ಜನರಿಗೆ ಬುದ್ಧಿವಾದ ಹೇಳುವಂತ ಒಬ್ಬ ಸೈಕಾಲಜಿ ಟೀಚರ್ ಅವನು. ನಾವೇ ಏನೋ ಎಲ್ಲೋ ಹೋಗ್ತಾ ಇದೀವಿ, ಎಲ್ಲೋ ಪ್ರವಾಸಕ್ಕೆ ಹೋಗ್ತಿದೀವಿ ಅಂದ್ರೆ ನಮಗೆ ಒಂದು ಸಾವಿರಾರು ಸರಿ ಕಾಲ್ ಮಾಡಿ ಹೇಳೋನು, ಹುಷಾರು ಹುಷಾರು ಅಂತ ಕೇರ್ ಆಗಿ ಹೇಳುವಂತ ಒಬ್ಬ ಮನುಷ್ಯ ಸೆಲ್ಫಿಯಲ್ಲಿ ಹೋಗ್ತಾನೆ ಅಂದ್ರೆ ನಮಗೆ ನಂಬಕ್ಕಾಗದೇ ಇರೋ ವಿಚಾರ ಇದು. ನನ್ನಣ್ಣ ಸೆಲ್ಫಿ ಅಂದ್ರೆ ಆ ಪದದ ಅರ್ಥ ಅವನಿಗೆ ಸರಿ ಹೋಗುವಷ್ಟು ಅವನಿಗೆ ವಿಷಯಗಳು ಗೊತ್ತಿಲ್ಲ. ಸ್ಪೆಷಲಿ ಹೇಳ್ಬೇಕಂದ್ರೆ ನಮ್ಮ ಜೋಡಿ ಕೂಡ ಅವನು ಒಂದೆರಡು ತಿಂಗಳ ಹಿಂದೆ ಪ್ರವಾಸಕ್ಕೆ ಬಂದಾಗ ಬೋಟಲ್ಲಿ ಹೋಗುವಾಗ ಆ ಬೋಟ್ ಮೇಲೆ ನನ್ನ ಸಣ್ಣ ಮಕ್ಕಳು ನಿಂತಿ ನಿಂತಿದ್ವು. ಫೋಟೋ ತೋರಿಸ್ತೀನಿ ಬೇಕಿದ್ರೆ. ಆ ಮಕ್ಳಿಗಿರುವಂತ ಧೈರ್ಯ ಕೂಡ ನನ್ನ ಅಣ್ಣಂಗೆ ಇರ್ಲಿಲ್ಲ. ನನ್ನ ಅಣ್ಣ ಆ ಥರ ಸೆಲ್ಫಿ ಆಗಲಿ ಫೋನ್ ಆಗಲಿ ಬೇಕಂದ್ರೆ ನಿಮ್ಮ ಮೀಡಿಯಾದವ್ರಿಗಾಗ್ಲಿ ಈ ಸಮಾಜಕ್ಕಾಗ್ಲಿ ತೋರಿಸ್ತೀನಿ. ನನ್ನ ಅಣ್ಣನ Facebook I D, Instagram I D ಪ್ರತಿಯೊಂದನ್ನು ನಾನು ತೋರಿಸ್ತೀನಿ. ಅದರಲ್ಲಿ ಒಂದು ಒಂದೇ ಒಂದು ಸೆಲ್ಫಿ ತಕೊಂಡಿರೋ ಫೋಟೋ ಬಂದ್ರೆ ನಾವು ಈ ಇನ್ಸಿಡೆಂಟನ್ನು ಇಲ್ಲೇ ನಿಮ್ಮಿದ್ರಿಗೇನೆ ಮೀಡಿಯಾದ ಇದ್ರಿಗೇನೆ ಬಿಟ್ಟೋಗ್ಬಿಡ್ತೀವಿ. ಅವನು ಅಷ್ಟು ಪ್ರಾಮಾಣಿಕ ನನ್ನ ಅಣ್ಣ. ನನ್ನ ಅಣ್ಣ ಈಗ ಎಲ್ಲ ಈಗ ನಾನು ದುಃಖದಲ್ಲಿದ್ದೆ, ನಾನು ಇವಾಗ ನೋಡ್ತಿದ್ದೀನಿ ನನ್ನ ಅಣ್ಣನ ಬಗ್ಗೆ ನ್ಯೂಸಲ್ಲಿ ಇದೆಲ್ಲ ಬಂದಿರೋದು, ಇದೆಲ್ಲ ಸುಳ್ಳು. ನನ್ನ ಅಣ್ಣ ಹಂಗೆ ನ್ಯಾಯ ಬೇಕು, ಅವನಿಗೆ ಅನ್ಯಾಯ ಆಗಿದೆ, ನಾವು ದುಃಖದಲ್ಲಿದ್ವಿ, ನಮಗೆ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ದಯಮಾಡಿ ಈ ಸಮಾಜಕ್ಕೆ ನಾನು ಕೇಳ್ತಾ ಇರೋದು, ಇಂಥ ಅನ್ಯಾಯಗಳನ್ನ ದಯವಿಟ್ಟು ಖಂಡಿಸಿರಿ. ನನ್ನ ಅಣ್ಣನಿಗೆ ಆಗಿರೋಂಥ ಅನ್ಯಾಯವನ್ನ ಬೇರೆಯವರಿಗೆ ಆಗದೆ ಇರೋ ಥರ ನೋಡ್ರಿ. ಇದ್ರಲ್ಲಿ ಏನೋ ಇದೆ, ನನ್ನ ಅಣ್ಣ ಆ ಥರ ಬೀಳಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಸಮಾಜದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿ ಅವನು, ತಿಳಿದಿರೋಂಥ ವ್ಯಕ್ತಿ ಆ ಜಾಗದಲ್ಲಿ ಹೋಗಿ ನಿಲ್ತಾನೆ ಅಂದ್ರೆ ನಾವು ನಂಬಲ್ಲ. ಯಾಕಂದ್ರೆ ಅಷ್ಟು ಸೂಕ್ಷ್ಮವಾದ ವ್ಯಕ್ತಿ ಅದು. ಬರೀ ಒಂದಲ್ಲಿ ನೀರಿದೆ ಅಂದ್ರೆ ಸಾವಿರ ಪಟ್ಟು ಯೋಚನೆ ಮಾಡಿ ಹೋಗುವಂತ ವ್ಯಕ್ತಿ ಒಂದು ಸೆಲ್ಫಿಯಲ್ಲಿ ಮೃತಪಡ್ತಾನೆ ಅಂತ ನಿಮ್ಮ ಎಲ್ಲಾ ಮಾಧ್ಯಮ ಮಿತ್ರರನ್ನ ನಾನು ನೋಡಿ ಕೇಳಿದಾಗ ನನಗೆ ತಡ್ಕೊಳಕ್ ಆಗ್ತಾನೆ ಇಲ್ಲ. ಅದರಿಂದ ನಾನು ಹೇಳ್ತಿದ್ದೀನಿ, ನನ್ನ ಅಣ್ಣನಿಗೆ ನ್ಯಾಯ ಬೇಕು, ಅನ್ಯಾಯ ಆಗಿದೆ. ದಯಮಾಡಿ ನಿಮ್ಮಲ್ಲಿ ಎಲ್ಲರಲ್ಲೂ ನಾನು ಕೇಳ್ಕೊಳೋದು ಒಂದೇ, ನನ್ನ ಅಣ್ಣ ದೇವರು, ನನ್ನ ಅಣ್ಣನಿಗೆ ನ್ಯಾಯ ಬೇಕು. ಇದ್ರಲ್ಲಿ ಏನಾಗಿದೆ ಅನ್ನೋ ಒಂದು ಸತ್ಯಾಂಶ ನಮಗೆ ಅನುಮಾನ ಇದೆ ನನ್ನ ಅಣ್ಣನ ಸಾವಲ್ಲಿ. ನಮಗೆ ಇದರಲ್ಲಿ ನ್ಯಾಯ ದಯಮಾಡಿ ನ್ಯಾಯ ಕೊಡಿಸಿ.
ನೋಡ್ತಾ ಇರ್ಬೋದು, ಮೃತ ಶಿಕ್ಷಕ ಸಂತೋಷ್ ಅವರ ಸಹೋದರಿಯರ ಅಳಲನ್ನು ಕೇಳಿದಿರಾ. ನಮಗೆ ತನಿಖೆ ಸೂಕ್ತ ತನಿಖೆಯಾಗಿ ನಮಗೆ ಸೂಕ್ತ ನ್ಯಾಯ ದೊರಕಿಸ್ಕೊಡಿ ಅಂತ ಮನವಿ ಮಾಡ್ತಾ ಇದ್ದಾರೆ. ಸರ್, ಈ ಘಟನೆ ಬಗ್ಗೆ ಏನ್ ಹೇಳ
ತಡುವಾದಂಥ ವಿಚಾರ. ನಾವು ಅಶೋಕ ತಾಲೂಕು ವಾಲ್ಮೀಕಿ ಸಮಾಜದಲ್ಲಿ ಸಮಾಜದಲ್ಲಿ ಇಂಥ ಘಟನೆ ಏನಾದರೂ ನಡೆದಿದ್ರೆ ಇಂಥವು ಮತ್ತೆ ಮುಂದೆ ಯಾವ ಮರುಕಳಿಸಬಾರ್ದು ಅಂತ ಈ ಮೃತ ಸಂತೋಷ ಏನಿದ್ದಾರೋ ಅವ್ರಿಗೆ ನ್ಯಾಯ ದೊರಕಬೇಕು. ಸಮಾಜದಲ್ಲಿ ಮತ್ತೆ ಯಾವ ಇಂಥವು ಮರುಕಳಿಸಿ ಇಲ್ಲಿ ನಿಜ ಆದ್ರೆ ಏನಾದ್ರು ಇದು ಈಗ ಏನು ಸಂತೋಷ್ ಕುಟುಂಬ ಹೇಳ್ತಿರೋದೆಲ್ಲ ಸಾಬೀತಾದ್ರೆ ಸಂತೋಷ್ ಕುಟುಂಬದವ್ರಿಗೆ ಆಗಲಿ ಮತ್ತೆ ಸಂತೋಷ್ಗಾಗಲಿ ನ್ಯಾಯ ದೊರಕಬೇಕು ಅಂತ ನಮ್ಮ ತಮ್ಮ ಮೂಲಕ ಕೇಳ್ತಾರೆ.
ತಾವು ನೋಡ್ತಾ ಇರ್ಬೋದು, ಅವ್ರ ಸಂಬಂಧಿಕರು ಮತ್ತೆ ಸಮಾಜದ ಮುಖಂಡರೆಲ್ಲ ಒಂದೇ ಆಗ್ರಹ ಮಾಡ್ತಾ ಇದ್ದಾರೆ. ಮೃತ ಸಂತೋಷ್ ಶಿಕ್ಷಕರಾಗಿದ್ರು, ಆ ರೀತಿ ಮಾಡ್ಕೊಳ್ಳಿಕ್ಕೆ ಯಾವುದೇ ಕಾರಣಕ್ಕೂ ಹೋಗ್ಲಿಕ್ಕಿಲ್ಲ, ಘಟನೆ ನಡೆದೋಗಿದೆ, ಸೂಕ್ತ ತನಿಖೆಯಾಗಿ ಈ ಸತ್ಯ ಸತ್ಯಾಸತ್ಯತೆಯನ್ನು ಹೊರಗೆ ಬರ್ಬೇಕು ಅಂತ ಕೇಳ್ತಾರೆ. ಮೃತ ಸಂತೋಷ್ ಅವರ ತಂದೆ ನಮ್ಮೊಟ್ಟಿಗಿದ್ದಾರೆ, ಅವರ ಹತ್ರನೂ ಕೇಳೋಣ.
ನೋಡಿ, ನಮ್ಮ ಮಗ ಅಂಥವೆಲ್ಲ ಹೋಗೋವಲ್ಲ. ಬೆಳಗ್ಗೆ ಹನ್ನೊಂದು ಗಂಟೆಗೆ ನನಗೆ ಫೋನ್ ಮಾಡಿದ, ನಾ ಬೈಕ್ನಾಗ ಹೊಂಟೇನಿ, ನಾ ಬರ್ತೇನೆ ಈಗ ಮೂರು ಗಂಟೆ ಒಳಗೆ ಊರಿಗೆ ಬರ್ತೇನೆ ಅಂತ ಹೇಳಿದ. ಅಷ್ಟರ ಮ್ಯಾಗ ಫೋನ್ ಹಚ್ಚಿದ ಸ್ವಿಚ್ ಆಫ್ ನಾಲ್ಕು ಬರೋದು. ಅಷ್ಟ್ರ ಮ್ಯಾಗ ಈ ಮಗಳಿಗೆ ಈಕೆಗೆ ಸದ್ಯಕ್ಕೆ ಈ ಫೋನ್ ರಿಂಗ್ ಆಗೋದು, ಎಷ್ಟು ಏನು ರಿಂಗ್ ಇರೋದು. ನಾವು ಕರೆ ಮಟ್ಟ ಏನು ನ್ಯೂಸ ಗೊತ್ತಿಲ್ಲ. ಅಷ್ಟರ ಮ್ಯಾಗ ಏನಾಗ್ತದೆ, ಹೊನ್ನಾಳೆ ನಂಬರ್ ನನಗೆ ಫೋನ್ ಮಾಡಿದ್ರು, ಅರ್ಜೆಂಟಾಗಿ ಬರ್ರಿ, ಯಾಕ್ರಿ ಅಂದ್ರೆ ಇಲ್ಲ ಕೆಮ್ಮಣ್ಣುಗುಂಡಿ ನಿಮ್ಮ ಮಗ ಬಿದ್ದೋಗ್ಬಿಟ್ಟ ನಾನು. ಆದರೆ ಅಷ್ಟ್ರ ಮ್ಯಾಗ ಅಲ್ಲಿನ ಹಂಗೆ ಡೈರೆಕ್ಟ್ ಹೊಂಟ ಬಂದ್ವಿ. ಹೋಗಿ ಬಂದು ನೋಡೋಟಿನ ಇದು ತರೀಕೆರೆ ಆಸ್ಪತ್ರೆ ಹೆಣ ಇತ್ತು. ಅಲ್ಲಿ ನೋಡಾಗ ಏನಾಗಿ ಗೊತ್ತಂದ್ರೆ ಮೈಯೆಲ್ಲ ಏನು ಏಟಿಲ್ಲ, ತಲೆ ಇಷ್ಟ ಓಪನ್ ಆಗೈತೆ ನಿಮಗೆ. ಅದಕ್ಕಾಗಿ ನನಗೆ ಅನುಮಾನ ಐತಿ ಗೊತ್ತಾದ್ರೆ, ಅನುಮಾನ ಇದ್ದಕ್ಕೆ ನಾನು ಇಲ್ಲಿ ಹೇಳೋದು ನಿಮಗೆ, ಅವನಿಗೆ ನ್ಯಾಯ ಬೇಕು, ಅದು ಯಾರು ಮಾಡ್ಯಾರ ಅನ್ನೋದು ನಮ್ಗೆ ಏನದ ಗೊತ್ತಾದ್ರೆ. ನಾವು ಇಷ್ಟಂತೂ ನನಗೆ ಕಣ್ಣು ಬಿಟ್ಟು ಹೇಳಿದೆ, ಅವ ಬರೀ ಒಂದು ದಿವಸದಿಂದ ಆಚೆ ನಡೆಯೋ ಮಗ ಅಲ್ರಿ. ಒಂದು ಸಾಂಬಾರ ಒಂದು ಜಾರ್ ಕೆಟ್ಟ ಮುಂದೆ ಇಡವಲ್ಲ ಅಂತನಿಗಿಂತ ನ್ಯಾಯಕತ್ತೆ ಅಂದ್ರೆ ನಾವು ಐಸಲ ಅಂತದ ಆಗಿಬಿಡೋದು. ಇಷ್ಟಂತ ಐತಿ ನೋಡಿ. ಆಕಿ ಗಂಡನ ಸಂಪರ್ಕನ ಇಲ್ರಿ. ಹೋಗೋದು ತೊಂದರೆ ಕುತ್ಕೊಳ್ಳೋದು ಎಂಟೆಂಟು ತಿಂಗಳು, ಆರಾರು ತಿಂಗಳು, ನಾಲ್ಕು ತಿಂಗಳು ಹೇಳಂಗೆ ಹಂಗೆ ಹೋಗೋದ. ನಾವು ಕೇಳಿದ್ರೆ ನಾವು ತವ್ರ ಮನೆಗೆ ಬಿಡೋಣ ಅದು ಯಾರಿಗೆ ಬೆಲೆ. ನನ್ನ ನನ್ನ ಮನೆ ಬಂದಕ್ಕೆ ಒಂದು ವಾರ ನಾಲ್ಕು ಸಾವಿರ ಅದ ಕೇಳಿ ಒಂದ ಮಾತು ಅಂತ ಸ್ವಾರ್ಥ ಬುದ್ಧಿ. ನಾವು ಎಷ್ಟೇ ಹೇಳಿದ್ರು ಕೇಳಿಲ್ಲ. ನಮ್ಮ ಮಗ ಇಲ್ಲ ಬಿಡು, ಇಲ್ಲ ಮಾಡ್ತಾರೆ, ನಾವು ಬಿಡುಗಡೆ ಕೊಡೋದು ಕೊಟ್ಟು ಬಿಡೋದು ಅಂತ ಹೇಳಿದೆ. ಬೇಡ, ಆಕೆ ನಿನ್ನ ಜೀವನಕ್ಕೆ ಅಪಾಯ ಮಾಡ್ತಾಳ ನಿಮ್ಗೆ ಕಂಡು ಬಂದ ಹೇಳಿದೆ. ಬ್ಯಾಡ, ಬಿಡುಗಡೆ ಕೊಡೋದ ಬೇಡ ಅಂದವ. ಇಲ್ಲಿ ನಾವು ಒಬ್ಬ ನಾಲ್ಕು ಮಂದಿ ಹೇಳವ, ನಾನೇ ಬಿಡುಗಡೆ ಕೊಟ್ಟರೆ ಯಾವ ಸಂತೋಷ ಏನಂತಿ ಅಂತ ಎಲ್ಲಿ ಬೇಕಾ ಅಡ್ಡಾಡ್ತಾಳ. ಇಂಥ ಮರ್ಯಾದೆ ಆಕೈತಿ, ಬೇಡ, ನಾನು ಮರಿ ನಾನು ತುಂಬ್ಕೊಂತೇನೆ ಅಂತ ಯಾರು ಅಂದ್ರೆ ಇಷ್ಟೆಲ್ಲ ಆದರೂ ನೋಡಿ ನಿಮಗೆ ಬಿಟ್ಟದ್ದು. ನಮಗೆ ನ್ಯಾಯ ಬೇಕಮ್ಮ. ಆತ್ಮಹತ್ಯೆ ಮಾಡ್ಕೊಳವಲ್ಲ, ಆ ಜಗ ನಿಲ್ಲನೂ ಅಲ್ಲ. ಆದರೆ ಇದು ಮಾಡಿದ್ದ ಬುದ್ಧ ಮಾಡಿದ್ದ ಕೆಲಸ ಇದು.
ಬೇರೆ ಏನೂ ಅನಾಹುತ ಇಲ್ಲ ಅವನು.
ತಾವೀಗ ನೋಡ್ತಾ ಇರ್ಬೋದು, ಮತ್ತವರು ಅವರ ಸಂಬಂಧಿಕರು ಈ ಘಟನೆ ಬಗ್ಗೆ ಕುರಿತು ಹೇಳಲಿಕ್ಕೆ.
ಇಲ್ಲ ನಮ್ಮ ನಮ್ಮ.
ನಾವು ಅಗ್ರಹಾರ ಮಹನಗೌಡ ಅಂತ ಹೇಳಿ, ಅವರು ಒಳ್ಳೆಯ ಉತ್ತಮ ಶಿಕ್ಷಕರಾಗಿದ್ದರು. ಇಲ್ಲಿ ಇದಕ್ಕೆ ಅವ್ರ ಮಕ್ಕಳಿಗೆ ಸಹಿತ ಯಾವ ಸೆಲ್ಫಿನೂ ಬೇಡ, ಯಾವ ಫೋಟೋಸು ಬೇಡ, ಏನು ಬೇಡ ಅಂತ ಒಬ್ಬ ಶಿಕ್ಷಕ ಈ ಸೆಲ್ಫಿ ತಗೊಂತಾನ ಅಂದ್ರೆ ನಂಬಕ್ಕಾಗ್ಲಾರ್ದಂಥ ವಿಷಯ ಇದು. ಅವರು ಊರಲ್ಲಿ ಬಂದ್ರಲ್ಲಿ ಜಾರ್ಕೈತಿ ಅಲ್ಲಿ ಹುಷಾರಿ ಅಂತ ಹೇಳಿದಂಥ ಒಬ್ಬ ಶಿಕ್ಷಕ ಸೆಲ್ಫಿ ತಗೊಳಕ್ ಹೋಗಿ ಬಿದ್ದಾನ ಅಂದ್ರೆ ನಾವು ನಂಬಲ್ಲ. ರಕ್ಷಕ ಠಾಣೆಯಲ್ಲಿ ಸಹಿತ ನಾವು ಹೇಳಿದ್ವಿ, ಅವ್ರಿಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕು ಸರ, ನಮಗೆ ಏನೇ ಇದ್ದರೂ ಒಂದು ಒಳ್ಳೆಯ ಇದನ್ನು ಕೊಡಬೇಕು, ನ್ಯಾಯ ಕೊಡಿಸ್ಬೇಕು, ಇನ್ನು ಮುಂದೆ ಯಾವುದೇ ಅನಾಹುತ ಆಗಬಾರ್ದು ಅನ್ನೋದಕ್ಕೆ ನಾವು ರಕ್ಷಕ ಠಾಣೆಯಲ್ಲಿ ಸಹಿತ ಕೇಳಿ ಮನವಿ ಮಾಡಿಕೊಳ್ತಿದ್ದೀವಿ.
ಹ್ಞೂ ಇಲ್ಲೇ ಮನೆ.
ನಾನು ಒಟ್ಟು ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಹೇಳಿ ಅವರು ಸಹ ನಮಗೆ ಸಲಹೆ ಕೊಟ್ಟಿದ್ದಾರೆ. ಇಂಥ ಮುಂದೆ ದುರ್ಘಟನೆ ಆಗಬಾರ್ದು ಅನ್ನೋದಕ್ಕೆ ನಾವು ಅಲ್ಲಿ ಯಾವ ದುರ್ಘಟನೆ ಇವತ್ತು ಆಗಿಲ್ಲ ಅಂತ ಹೇಳಿ ಅಲ್ಲಿ ಪೊಲೀಸ್ ಇಲಾಖೆದವರು ಸಹಿತ ಹೇಳ್ಯಾರ. ಇದು ಏನೋ ಒಂದು ಅಹಿತಕರ ಒಂದು ಇದು ಐತಿ ಅನ್ನೋದಕ್ಕೆ ನಾವು ನಂಬಕ್ಕಾಗ್ಲಾರ್ದಕ್ಕೆ ಒಂದು ತನಿಖೆಯಾಗಿ ನಮಗೆ ಸೂಕ್ತ ನ್ಯಾಯ ದೊರಕಿಸ್ಕೊಡ್ಲಿ ಅಂತ ಹೇಳಿ ನಾವು ಕೇಳ್ತೇವೆ.
ಕುಟುಂಬರ ಕುಟುಂಬಸ್ಥರ ಆಗ್ರಹವನ್ನು ನೋಡಿದ್ದೀರಾ. ನನ್ನ ಮಗನಿಗೆ ಸೂಕ್ತ ನ್ಯಾಯ ಬೇಕು, ನನ್ನ ತಮ್ಮನಿಗೆ ಸೂಕ್ತ ನ್ಯಾಯ ಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ನಯಾಜ್ ಜೊತೆ Arakshakavani News, Sadiq Sharif, Tarikere.
ये सदी भैया
ಮಾತಾಡೋದಲ್ಲ.
ये कट कर भैया।
ಮಾಡ್ತೀವಿ ಸರ್. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ. ಅಂತ. ಸಂತೋಷ್ ಸರು ನಮಗೆ ಒಂದು ಐದು ವರ್ಷದಿಂದ ಪರಿಚಯ. ನಮ್ಮ ತಮ್ಮನ ಮಕ್ಕಳೆಲ್ಲ ಇಲ್ಲಿ ಬಸಂತರ ಹೈಸ್ಕೂಲಲ್ಲಿ ಮಾಸ್ಟ್ರಾಗಿದ್ರಲ್ಲ, ಅಲ್ಲಿಗೆ ನಮ್ಮ ತಮ್ಮನ ಮಕ್ಕಳು ಅವರೆಲ್ಲ. ಆದ್ದರಿಂದ ನಮ್ಮೂರಲ್ಲಿ ಹಬ್ಬ ಹರಿದಿನ ಇದ್ದಾಗ ಅವರು ನಮ್ಮನೆಗೆ ಬರೋದು ಹೋಗೋದು. ಯಾವಾಗಲೂ ಫೋನ್ ಕಾಂಟ್ಯಾಕ್ಟ್ ಡೈಲಿ ಚೆನ್ನಾಗಿದ್ರು. ಡೈಲಿ ಅವರು ವಾಟ್ಸಪ್ ಏನೇನೋ ಹಾಕ್ತಿದ್ರು. ಅವತ್ತು ಇಪ್ಪತ್ತನೇ ತಾರೀಕು ನನ್ನ ಫೋನಲ್ಲಿ ವಾಲ್ಮೀಕಿ ಸಮುದಾಯದ ಜಾತಿ ಗಣತಿ ಬಗ್ಗೆ ಸ್ಟೇಟಸ್ ಹಾಕಿದ್ರು. ಹನ್ನೊಂದು ಮೂವತ್ತೆಂಟರಲ್ಲಿ ನನ್ನ ಫೋನ್ ಸ್ಟೇಟಸ ನೋಡಿ ಬೈದರು. ಅದೇ ಲಾಸ್ಟ್. ಮತ್ತೆ ನನ್ನ ಫೋನ್ ಮತ್ತೆ ಮಾಡಿಲ್ಲ ಅವರು. ಹಿಂಗೆ ಸಾವಾಗಿದೆ ಅಂದಾಗ ಅವರು ಯಾರು ಬಿಟ್ಟು ಈ ರೀತಿ ಫೋಟೋ ಕ್ಲಿಕ್ ಮಾಡಕ್ಕೆ ಹೋಗಿದ್ದಾರೆ.